Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಏನೋ ಯೋಚನೆ ಮಾಡ್ತಾ ಸುನಂದ ಕುಂತಿರ್ತಾಳೆ. ಅಲ್ಲಿಗೆ ರುದ್ರ ಬಂದು ಅವಳನ್ನೇ ನೋಡ್ತಾ ಇರ್ತಾನೆ. ಸುನಂದ ರುದ್ರನ್ ನೋಡಿದ್ದೆ ಗತ್ನಲ್ಲಿ ಕುಂತ್ಕೊಂತಾಳೆ. ಓಹೋ, ಗತ್ತು ಇರ್ಲೇಬೇಕಲ್ವಾ, ಗಂಡನ್ ಕೈನೇ ಸುಡೋ ತರ ಬೆಳ್ದಿದ್ಯಾ ಅನ್ಮ್ಯಾಕೆ ಈ ಗತ್ತು ಈ ಪೊಗ್ರು ಇರ್ಲೇಬೇಕಲ್ವೇ? ಏಯ್, ಟೀಮ್ ಮಾಡೋದು ನಿಮಗ್ ಮಾತ್ರ ಅಲ್ಲ ನಮಗೂ ಬರ್ತೈತೆ ಅಂತ ರುದ್ರ ಹೇಳ್ತಾ ಇದ್ದಂಗೆ ಸುನಂದ ಕಾಲ್ ಮೇಲ್ ಕಾಲ್ ಹಾಕೊಂಡ್ ಕುಂತ್ಕೊಂತಾಳೆ. ಸುನಂದು, ಏನ್ ಮಾಡ್ಬೇಕು ಅನ್ಕೊಂಡಿದೀವಾ, ಈ ರೀತಿಯಾಗಿ ಮೆರಿತಾ ಇದೆಯಲ್ಲ? ಮೇರಿಯವ ಮೇರಿ, ದೀಪ ಆರೋಗಕ್ಕೂ ಮುಂಚೆ ಜೋರಾಗಿ ಉರಿತದಂತೆ, ಹಂಗೆ ನೀನು ಕೂಡ ಉರಿತಾ ಇದೀಯಾ. ಉರಿಯವ ಉರಿ, ಆದ್ರೆ ಅದಕ್ಕೂ ಮುಂಚೆ ನೀನ್ ಮಾಡಿರೋ ತೆಪ್ಪಿಗೆ ನಂತವ ಕ್ಷಮೆ ಕೇಳ್ಬಿಡು. ಏನೋ ಕಾಪ್ದಾಗೆ ಅರಿದಿರೋ ಮಗು ಏನೋ ತಪ್ಪು ಮಾಡ್ಬಿಟ್ಟದೆ ಅನ್ಕೊಂಡು ನಾನು ನಿನ್ನ ಕ್ಷಮಿಸ್ಬಿಡ್ತೀನಿ, ಎಲ್ಲಿ ಕ್ಷಮೆ ಕೇಳ್ಬಿಡು ಅಂತ ರುದ್ರ ಹೇಳ್ತಾನೆ. ತೆಪ್ಪ? ನಾನೇನ್ ತಪ್ಪು ಮಾಡಿವ್ನಿ? ತೆಪ್ ಮಾಡಿದ್ರೆ ತಾನೇ ಕ್ಷಮೆ ಕೇಳಕ್ಕೆ ಅಂತ ಸುನಂದ ಹೇಳ್ತಾಳೆ. ಏನು ಮಾಡ್ಲೇ ಇಲ್ವೇ ಹಂಗಾದ್ರೆ? ಈ ಗಾಯ ಹೆಂಗ್ ಸುಟ್ಟೈತೆ ನೋಡು, ಈಗ್ಲೂ ಅದು ಉರಿತೈತೆ. ಈ ಉರಿ ಕಡಿಮೆ ಆಗ್ಬೇಕು ಅಂತಂದ್ರೆ ನನ್ ಕೋಪ ಒಸಿನಾದ್ರೂ ಕಡಿಮೆ ಆಗ್ಬೇಕು, ಅದಕ್ಕೆ ನೀನಂತವ ಸಮಯ ಕೇಳಲೇಬೇಕು ಅಂತ ರುದ್ರ ಹೇಳ್ತಾನೆ. ತೆಪ್ ಮಾಡಿರೋದು ನೀನು, ತೆಪ್ಪು ನಿಂದು ಅನ್ಮ್ಯಾಕೆ ನಾನ್ ಯಾಕೋ ಕ್ಷಮೆ ಕೇಳ್ಬೇಕು? ಸುಮ್ಕೆ ಇದ್ರೆ ನಿಂಗೆ ಒಳ್ಳೇದು, ಹೇಳ್ತಾ ಇದೀನಿ ಕೇಳಿಸ್ಕೊ ಅಂತ ಸುನಂದ ಹೇಳ್ತಾಳೆ. ಈ ಮಟ್ಟಕ್ ಚಿಗುರ್ಕೊಬಿಟ್ಟಿದ್ಯಾ ನೀನು, ಇದೆಲ್ಲ ನಂಗ್ ಗೊತ್ತಿರ್ಲಿಲ್ಲ. ಗೊತ್ತೈತೆ ಕಣೆ ನಂಗೆ, ನಿನ್ನ ಅಹಂಕಾರವ ಹೆಂಗ್ ಮುರಿದಾಕ್ಬೇಕು ಅಂತ ನಂಗ್ ಚೆನ್ನಾಗ್ ಗೊತ್ತೈತೆ. ನೀನ್ ಈಟೆಲ್ಲ ಚಿಗುರ್ಕೊಳಕ್ಕೆ ಕಾರಣ ಆ ಗೌರಿನ ಮುಗ್ಸಾಕಿ ಆಮ್ಯಾಕ್ ನಿಂಗ್ ಒಂದ್ ಗತಿ ಕಾಣಿಸ್ತೀನಿ ಕಣೆ ಅಂತ ರುದ್ರ ಹೇಳ್ತಾನೆ. ಅದನ್ ಕೇಳಿ ಸುನಂದ ಜೋರಾಗ್ ನಗ್ತಾ, ನೀನು ಗೌರಿನ ಮುಗ್ಸೋದಿರ್ಲಿ, ಅವಳನ್ನ ಮುಟ್ಟಕ್ಕೂ ಆಗಕ್ಕಿಲ್ಲ. ಯಾಕೆ ಹೇಳು? ರೋಗಿ ಅನ್ನೋ ಸಿಂಹ, ನಮ್ಮ ಹಾಸನದ ಮರಿ ಸಿಂಹ ಅವನು. ನಿನ್ ಮನ್ಸ್ನಾಗೆ ಇಂತ ವಿಚಾರ ಐತೆ ಅಂತ ಶಂಕ್ರಂಗೇನಾದ್ರೂ ಗೊತ್ತಾದ್ರೆ ಆ ಕ್ಷಣನೇ ನೀನ್ ಇರಾಕಿಲ್ಲ. ನಿನ್ ಪೌರುಷ ಏನಿದ್ರು ಹೆಣ್ಮಕ್ಳು ತವ ಆಟೆಯ ಅಂತ ಸುನಂದು ಹೇಳ್ತಾಳೆ. ಏ ಸುನಂದು, ಏನೋ ಹೋಗ್ಲಿ ಅಂತ ಬಿಡ್ತಾ ಇದ್ರೆ ನಾಲ್ಗೆನ ಉದ್ದುದಾರಿ ಬಿಡ್ತಾ ಇದೀಯಾ, ನಿನ್ನ ಇವತ್ತು ಉಳ್ಸಾಕಿಲ್ಲ ಕಣಲೇ ಅಂತೇಳಿ ರುದ್ರ ಒಡಿಯಕ್ಕೆ ಅಂತ ಕೈ ಎತ್ತಾನೆ. ಆ ಕೈನ ಸುನಂದ ಗಟ್ಟಿಯಾಗಿ ಇಟ್ಕೊಂಡು ಹಾಗೆ ಆ ಕೈನ ಮುರಿದು ಹಿಂದೆ ತಿರ್ಗಿಸ್ತಾಳೆ. ಬದಲಾವಣೆ ಅನ್ನೋದು ಜಗದ ನಿಯಮ ಯಜಮಾನ್ರೆ, ಹೆಣ್ಣು ಒಲುದ್ರೆ ನಾರಿ, ಮುನುದ್ರೆ ಮಾರಿ ಅಂತ ಸುನಂದ ಹೇಳ್ತಾಳೆ. ಇರ್ಲಿ ಕಣೆ, ಬಹಳ ಹೆಚ್ಕೊಬಿಟ್ಟಿದ್ಯಾ, ನೋಡ್ಕೊಂಡೇನು ನೀನು ಅಂತ ರುದ್ರ ಹೇಳ್ತಾನೆ. ಹೌದಾ, ನೋಡ್ಕೊ ಹೋಗಲೇ ಅಂತೇಳಿ ಕಾಲಿಂದ ಒಂದ್ ಜೋರಾಗಿ ಒದ್ದು ತಳ್ತಾಳೆ ಅವನು ಅಲ್ಲಿಂದ. ರುದ್ರ ಜೋರಾಗಿ ಕಿರ್ಚಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅದೆಲ್ಲಾನು ಅಲ್ಲೇನೆ ಗೌರಿ ನಿಂತ್ಕೊಂಡೆಲ್ಲಾ ನೋಡಿ ಖುಷಿ ಪಡ್ತಾ ಇರ್ತಾಳೆ. ಅಕ್ಕ ಇಷ್ಟು ಬದಲಾಗಿದಾರ, ಇಷ್ಟು ಸ್ಟ್ರಾಂಗ್ ಆಗಿದಾರ. ನಿಜ, ಒಬ್ಬ ವ್ಯಕ್ತಿ ಅನುಭವಿಸೋ ಅವಮಾನಗಳೇ ಅವ್ರನ್ನ ತುಂಬಾ ಗಟ್ಟಿ ಮಾಡ್ತವೆ ಅನ್ನೋದಕ್ಕೆ ಸುನಂದಕ್ಕನೇ ಸಾಕ್ಷಿ. ಇವರಿಗೆ ರುದ್ರಭಾವನ್ ಮುಂದೆನೆ ಇಷ್ಟು ಧೈರ್ಯ ಇದೆ ಅಂದ್ರೆ ಇನ್ ಯಾರ್ ಮುಂದೆನೂ ಇವ್ರು ಎದ್ರಲ್ಲ. ಸುನಂದಕ್ಕ ಯಾವಾಗ್ಲೂ ಚೆನ್ನಾಗಿರೋ ತರ ಮಾಡು ದೇವ್ರೆ ಅಂತ ದೇವ್ರ ಹತ್ರ ಗೌರಿ ಕೇಳ್ಕೊಂಡು ಸುನಂದ ಹತ್ರ ಬರ್ತಾಳೆ. ಸುನಂದ ಡೀಪ್ ಆಗಿ ಯೋಚನೆ ಮಾಡ್ತಾರೋದ್ ನೋಡಿ ಅಕ್ಕ ಅಕ್ಕ ಅಂತ ಕೂಗ್ತಾ ಇರ್ತಾಳೆ. ಸುನಂದಗೆ ಸಡನ್ ಆಗಿ ಎಚ್ಚರಾಗಿ ಹೇಳು ಗೌರವ ಅಂತ ಹೇಳ್ತಾಳೆ. ಅಕ್ಕ ನೀವ್ ಆರಾಮಾಗಿದ್ದೀರಾ ತಾನೆ ಅಂತ ಗೌರಿ ಕೇಳ್ತಾಳೆ. ನಂಗೇನಾಗದೆ ಗೌರವ, ನೀನು ಸಂಕ್ರ ಇರ್ಬೇಕಾದ್ರೆ ನಾನು ಸಂದಾಗೆ ಇದ್ದೀನಿ ಅಂತ ಸುನಂದ ಹೇಳ್ತಾಳೆ. ನಮ್ಮ ಅಕ್ಕ ಅಂದ್ರೆ ಈ ತರ ಇರ್ಬೇಕು ನೋಡಿ ಅಂತ ಗೌರಿ ಹೇಳ್ತಾಳೆ. ಏನ್ ಗೌರವ ಇಲ್ಲಿ ತನಕ ಬಂದಿದ್ದು ಅಂತ ಸುನಂದ ಕೇಳ್ತಾಳೆ. ನಾಳೆ ನಮ್ಮಿಬ್ರದ್ದು ಆನಿವರ್ಸರಿ ಇದೆ ಅಂತ ಗೌರಿ ಹೇಳ್ತಾಳೆ. ನೀನು ಸಂಕ್ರ ಮದ್ವೆಯಾಗಿ ಒಂದ್ ವರ್ಷ ಆಗೋಯ್ತಾ ಅಂತ ಸುನಂದ ಕೇಳ್ತಾಳೆ. ಮೊದ್ಲು ಈ ವಿಷಯನ ಶಂಕರ ಅವ್ರಿಗೆ ನೆನ್ಪಿದ್ಯಾ ಅಂತ ತಿಳ್ಕೊಬೇಕು, ಅಕಸ್ಮಾತ್ ನೆನ್ಪಿಲ್ಲ ಅನ್ಕೊಳ್ಳಿ ಅವ್ರಿಗೆ ಸರಿಯಾಗಿ ಮಾಡ್ತೀನಿ ಅಂತೇಳಿ ಗೌರಿ ಬಂದು ನಾಳೆ ಏನು ಅಂತ ಕೇಳ್ತಾಳೆ ಶಂಕರ ಹತ್ರ. ನಾಳೆ ಏನು ಅಂತ ಗೌರಿ ಹತ್ರ ಮಾತಾಡ್ತಾ ಇದ್ದಂಗೆ ಶಿವರುದ್ರಪ್ಪ ಕೂಗ್ತಾರೆ. ಶಂಕರ ನೀನು ಇವತ್ತೇ ತೀರ್ಥಹಳ್ಳಿಗೆ ಹೋಗ್ಬೇಕು ಅಂತ ಶಿವರುದ್ರಪ್ಪ ಹೇಳ್ತಾರೆ. ಯಾಕಪ್ಪಯ್ಯ ತೀರ್ಥಹಳ್ಳಿಯನ್ನೇನಾದ್ರು ತೀರ್ಥ ಕೊಟ್ಟರೆ ಅಂತ ಶಂಕರ ಕೇಳ್ತಾನೆ. ಒಸಿ ಸುಮ್ಕಿರ್ಲಾ, ಗರ್ಭಿಣಿ ಹೆಂಗಸ್ರಿಗೆ ತಂದಾಗೆ ಔಷಧಿ ಕೊಟ್ಟಾರಂತೆ ಅಂತ ಶಿವರುದ್ರಪ್ಪ ಹೇಳ್ತಾರೆ. ಅಂತ ಮುಖ್ಯವಾದ ಕೆಲ್ಸ ಅಂದ್ಮೇಲೆ ಹೋಗ್ಬಿಟ್ ಬರ್ತೀನಿ ಅಂತ ಶಂಕರ ಹೇಳ್ತಾನೆ. ಗೌರವ ಅವನ್ ಜೊತೆ ನೀನು ಹೋಗ್ಬೇಕು ಅಂತ ಶಿವರುದ್ರಪ್ಪ ಹೇಳ್ತಾರೆ. ಶಂಕರ ತುಂಬಾನೇ ಖುಷಿಯಾಗಿ ಅಪ್ಪಯ್ಯ ಅಪ್ಪಯ್ಯ ನಿನ್ ಕೋಟಿಗೊಪ್ಪ ಅಪ್ಪಯ್ಯ ಅಂತ ಶಂಕರ ಹೇಳ್ತಿರ್ತಾನೆ. ಸದ್ಯ ನಾನು ಹೋಗೋದ್ರಿಂದ ಇವ್ರು ನನ್ ಜೊತೆನೆ ಇರೋ ತರ ಆಯ್ತಲ್ಲ, ಕಡೆ ಪಕ್ಷ ಇಬ್ರು ಒಟ್ಟಿಗೆ ಇರ್ಬೋದು ಅಂತ ಅನ್ಕೊಂಡ್ ಗೌರಿ ಕೂಡ ಖುಷಿ ಆಗ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.